ನನ್ನ ಗಂಡ ನನ್ನನ್ನು ಎಷ್ಟು ಇಷ್ಟಪಡ್ತಾನೆ ನೋಡಮ್ಮ. ನಾನು ಫೋನಾಗ ನೋಡೀನಿ. ಏನಾರು ಕೆಮ್ಮಿ ಕೆಮ್ಮಿ ಬಿದೋಗ್ಬಿಟ್ರೆ ಅವ್ರ ಗಂಡಿರು ಅರ್ಚಾಡ್ತಾರಂತೆ ನೋಡಮ್ಮ, ಹೆಂಗೆ ಇಷ್ಟಪಡ್ತಾನೆ ನನ್ನ ಗಂಡ ನನ್ನ ಅಂತೇಳಿ.
ಪುರೋಹಿಣಿ ಪುರೋಹಿಣಿ, ರೆಡಿಯಾಗಿ ಗೋಬಿ ತಕೊಡಕ್ ಕರ್ಕೊಯ್ತೀನಿ ನಿನ್ನ.
ಸುಂದ್ರ ಬಂದೇ ಬಿಟ್ಟ, ನನ್ನ ನಾಟಕ ಶುರು ಮಾಡಮ್ಮ.
ಯಾಕೆ ಪುರೋಹಿಣಿ ಕೆಮ್ತಿದ್ಯೆ? ಕೆಂಬಂದೈತೇನೆ? ಇರೇ, ಹೋಗಿ ಮಾತ್ರೆ ತಕೊಬತ್ತೀನಿ.
ಸುಂದ್ರ ಸುಂದ್ರ, ನಂಗೆ ಅದೇ ನೋಯ್ತೈತೆ, ಕೆಮ್ಮು ಭಾಳ ಬತ್ತೈತೆ ಕಣೋ.
ಪುರೋಹಿಣಿ ಪುರೋಹಿಣಿ, ಏನಾಯ್ತು ನಿಂಗೆ? ಪುರೋಹಿಣಿ, ಏನಾಯ್ತು ನಿಂಗೆ? ಎದಕ್ಕೆ ಇಷ್ಟೊಂದು ಸುಸ್ತೈತೈತೇನೆ? ನಡಿ ನಡಿ, ಡಾಕ್ಟ್ರ್ ಹತ್ರ ಹೋಮ ನಡಿ, ಕರ್ಕೊಂಡೋಯ್ತೀನಿ ಬಾಬಾ.
ಸುಂದ್ರ ಸುಂದ್ರ, ನಂಗೆ ಯಾಕೋ ಭಾಳ ಹೊಟ್ಟೆ ನೋಯ್ತೈತೆ ಸುಂದ್ರ, ಎದೆ ನೋಯ್ತೈತೆ. ಸುಂದ್ರ ಸುಂದ್ರ, ನಂಗೆ ಭಾಳ ಎದೆ ನೋಯ್ತೈತೆ ಕಣೋ.
ಯವ್ವ ಯವ್ವ, ಬಾರವ್ವ, ಪುರೋಹಿಣಿ ಕೊರಗ್ತಾವಳೆ ಬವ್ವ. ಯವ್ವ, ಅಯ್ಯೋ, ನಮ್ಮವ್ವ ಬೇರೆ ಈಗಲೇ ಎಲ್ಲ ಓದ್ಲಲ್ಲ, ಕಾಣಕತ್ತಿಲ್ಲ. ಪುರೋಹಿಣಿ, ಏನೋ ಆಗಲ್ಲ ಪುರೋಹಿಣಿ, ನಾ ಕರ್ಕೊಂಡೋಯ್ತೀನಿ ಡಾಕ್ಟ್ರ್ ಹತ್ರ. ಪುರೋಹಿಣಿ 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 ಪುರೋಹಿಣಿ, ಮಾತಾಡು ಪುರೋಹಿಣಿ ನನ್ನ ಜೊತೆ. ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ, ಮಾತಾಡು ಪುರೋಹಿಣಿ. ಪುರೋಹಿಣಿ ಪುರೋಹಿಣಿ, ನಾನು ನಿನ್ ಬಿಟ್ಟು ಬದುಕಲ್ಲ ಪುರೋಹಿಣಿ ನಾನು. ಇರು ಇರು, ಹೊರಕ್ಕೋಗಿ ಯಾರನ್ನಾರು ಹೋಗ್ಕೊಂಬರ್ತೀನಿ. ನೀನು ಹಿಂಗೆ ಮಲ್ಕೊಂಬಿಟ್ಟೆ, ನಂಗೆ ಭಯ ಐತಿತ್ತು ಪುರೋಹಿಣಿ. ಮಾತಾಡು ಪುರೋಹಿಣಿ, ಮಾತಾಡು ಪುರೋಹಿಣಿ. ಪುರೋಹಿಣಿ, ನೀನಿಲ್ಲ ಅಂದ್ರೆ ನಾನು ಬದುಕಲ್ಲ ಪುರೋಹಿಣಿ, ಮಾತಾಡು ಪುರೋಹಿಣಿ, ಮಾತಾಡೆ.
ನನ್ನ ಗಂಡ ಒಬ್ಬ ಕಂಗ ನನ್ನ ಮಗ, ಅಯ್ಯೋ ಎಷ್ಟು ಇಷ್ಟಪಡ್ತಾನೆ ನಾನು ಅಂದರೆ.
ಪುರೋಹಿಣಿ ಪುರೋಹಿಣಿ, ನನ್ನ ಪುರೋಹಿಣಿ ಬೇಕು. ನನ್ನ ಪುರೋಹಿಣಿ ಇಲ್ಲಿ ಅಂದ್ರೆ ಬದುಕಲ್ಲ ನಾನು, ನಂಗೆ ಪುರೋಹಿಣಿ ಬೇಕು.
ಲೋಲೋ ಸುಂದ್ರ, ಇದ್ಯಾಕ್ಲ ಎಳ್ಕೊಂಡ್ ನಿಂತಿ ಬಾಗ್ಲಾಗ? ಏನಾಯ್ತ್ಲಾ?
ಲಕ್ಷ್ಮಿ ಆಂಟಿ, ಲಕ್ಷ್ಮಿ ಆಂಟಿ, ನಮ್ಮ ಪುರೋಹಿಣಿಗೆ ಏನಾಯ್ತು ನೋಡ್ಬಾ ಆಂಟಿ. ಆಂಟಿ ಆಂಟಿ, ಮಾತಾಡ್ದಂಗೆ ತಲೆ ಸುತ್ತ ಬಿದ್ದೋಗ್ಬಿಟ್ಲ ಆಂಟಿ. ನಂಗೆ ಭಯ ಐತೈತಿ. ನನ್ನ ಪುರೋಹಿಣಿ ಬೇಕು ಆಂಟಿ, ಅವಳು ಇಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಆಂಟಿ. ಆಂಟಿ ಆಂಟಿ, ಬನ್ನಿ ಆಂಟಿ.
ಲೋಲೋ, ಏನ್ಲೇ ಹೇಳ್ತಿದ್ದಿ ಸುಂದ್ರ? ಪುರೋಹಿಣಿ ತಲೆ ಸುತ್ತ ಬಿದ್ದೋದ್ಲ? ಅಯ್ಯೋ, ಏನಾಯ್ತು ಅವಳಿಗೆ? ಮಾತಾಡ್ತಿಲ್ವೇನೋ?
ಆಂಟಿ ಆಂಟಿ, ನಾ ಮಾತಾಡಿಸ್ದೆ ಆಂಟಿ, ಮಾತಾಡ್ತಾನೆ ಇಲ್ಲ ಆಂಟಿ. ನಿಂದ ಅಮ್ಮಯ್ಯ ಅಂತೀನಿ, ಬನ್ನಿ ಆಂಟಿ, ಪುರೋಹಿಣಿಗೆ ಏನಾಯ್ತು ನೋಡಿ. ನನ್ನ ಏನ್ರಿ ಇಲ್ಲ ಅಂದ್ರೆ ನಾ ಬದುಕಕ್ಕಿಲ್ಲ ಆಂಟಿ, ನಮ್ಮ ಪುರೋಹಿಣಿ ನಂಗೆ ಬೇಕು.
ಇದಕ್ಕೆ ಲಕ್ಷ್ಮಿ ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟು ಏನಾಯ್ತು? ಇದ್ಯಾಕೆ ಸುಂದ್ರ ನಳ್ಸ್ಕೊಂಡು ನಿಂತಿ? ಏನೈತೆ? ಏನೇ ಬೋಯ್ದೆ ಅವನಿಗೆ ಹಿಂಗಳ್ತಾವನೆ? ನೋಡ ಕೊಟ್ಟೂರು ಇತ್ತೆ ಕಣೆ, ಬೈಬೇಡ ಹಂಗ, ಇವಳ ಎಳೆ ಮಗು ಥರ ಅವನು.
ಏ, ನಂಗೆ ತಿಕ್ಲ ಅವನು ಬೈಯಕ. ಅವನು ಉಚಿತ್ನಂಗ ಆಡಿದ್ರು ಅವಳ ಚೆನ್ನಾಗ್ ಆಡ್ತಾನೆ ಅಂತ ಹೇಳಿ ಎಲ್ಲ ಸರಿ ನಾ ಹಾಸ್ಪಿಟ್ಲ್ ರೊಕ್ಕ ಕೊಟ್ಟು ತೋರ್ಸ್ಕೊಂತೀನಿ. ನಾನ್ ಯಾಕೆ ಬೈಲಿ ಅವನ್ಗ? ಏಯ್, ಇದೊಳೆ ಚಂದ ಐತು ಕಣ. ಪುರೋಹಿಣಿ ತಲೆ ಸುತ್ತಿ ಬಿದ್ದವಳಂತ, ಹುಷಾರಿಲ್ದಂಗ, ಅದ್ಯಾಕೋ ಗೊತ್ತಿಲ್ಲ, ಎದೇಳ್ತಿಲ್ಲ ಅಂತ ಹೇಳಿ ಬಡ್ಕೊಂಡು ಸಾಯ್ತವನ. ಅದಕ್ಕೆ ಅದೇನಾಗೈತ್ ನೋಡುವ ಅಂತ ಹೋಗುವ ಅಂತ ನಿಂತಿರೋದು. ನೀನೇನೊಳೆ ನನ್ ಮೇಲೆ ತತ್ತಿ.
ಯವ್ವ ಯವ್ವ, ಪುರೋಹಿಣಿಗೆ ಏನಾಯ್ತು ಗೊತ್ತಿಲ್ಲವ್ವ. ಅವ್ವ ಅವ್ವ, ತಲೆ ಸುತ್ತ ಬಿದ್ದೋಗಳವ್ವ. ಅವ್ವ, ನಂಗೆ ಪುರೋಹಿಣಿ ಬೇಕವ್ವ, ಅವಳು ಇಲ್ಲ ಅಂದ್ರೆ ನಾ ಸತ್ತೋಯ್ತೀನವ್ವ. ಅವ್ವ ಅವ್ವ, ಪುರೋಹಿಣಿಗೆ ಏನಾಯ್ತು ನೋಡ್ಬವ್ವ.
ಲೋ ಸುಂದ್ರ, ಏನೋ ಆಗಕ್ಕಿಲ್ಲ, ನಡಿ. ಅದಕ್ಕೆ ಹಿಂಗೈತಿ? ನಡಿ ನಡಿ, ಏನಾಗೈತಿ ಮೊದ್ಲು ನೋಡುಮ ನಡಿ.
ಪುರೋಹಿಣಿ ಪುರೋಹಿಣಿ ಕಣ್ಬಿಡು ಪುರೋಹಿಣಿ, ನಿನ್ನ ಅನ್ನೋಳು ಕಣೆ ಕಣ್ಬಿಡೆ. ಲಕ್ಷ್ಮಿ ಆಂಟಿ ಅಲ್ಲಿ ನೋಡು, ನಿಮ್ ಲಕ್ಷ್ಮಿ ಅವ್ವ ಬಂದಾಳೆ, ಮತ್ತೆ ಜಯಮ್ಮವ್ವ ಬಂದಾಳೆ, ನಿಮ್ಮ ಅತ್ತೆ ಬಂದಾಳೆ, ಸುಂದ್ರಿ ಅತ್ತೆ ಎದ್ದೇಳೆ ಕಣ್ಬಿಡೆ ಪುರೋಹಿಣಿ ಪುರೋಹಿಣಿ.
ಅಯ್ಯೋ, ಇವಳಿಗೆ ಏನಾಯ್ತಪ್ಪ? ನನ್ನ ಮಗ ಇವಳ ಮೇಲೆ ಜೀವನ ಇಟ್ಕೊಂಡವನೇ. ನಾಳೆ ಏನಾರು ಹುಡುಗಾಗಿ ಓಡೋಗ್ಬಿಟ್ರೆ ನನ್ನ ಮಗ ಸತ್ತೆ ಹೋಗ್ಬಿಡ್ತಾನೇನೋ. ಅಯ್ಯೋ ಪುರೋಹಿಣಿ ಎದಳೆ, ನಿನ್ ಗಂಡ ಕೂಗಕತ್ತಾನೆ, ಎದಳೆ, ಏನಾಗೈತಿ ನಿನ್ಗೆ?
ಯವ್ವ ಯವ್ವ ನೋಡೆ ಯವ್ವ, ಇವಳನ್ನ ಎದ್ದೇಳು ಅಂತ ಹೇಳೆ ಯವ್ವ, ನಂಗೆ ಒಟ್ಟುರಿತೈತೆ ಎದ್ದೇಳು ಅಂತ ಹೇಳೆ ಯವ್ವ. ಅವ್ವ ಇವಳು ಇಲ್ಲಾಂದ್ರೆ ನಾನು ಯಾವ್ದಾರು ಕೆರೆನ ಬಾವಿನ ಬಿದ್ದು ಸತ್ತೋಗ್ಬಿಡ್ತೀನವ್ವ. ನಂಗೆ ಇವಳು ಬೇಕು, ನನ್ನ ಪುರೋಹಿಣಿ ಬೇಕು, ನಂಗೆ ಪುರೋಹಿಣಿ ಬೇಕವ್ವ.
ಅಯ್ಯೋ, ಇದೇನೇ ಸೌಂದರ್ಯಕ್ಕ, ನಿನ್ ಮಗ ಇಷ್ಟೊಂದು ಹಚ್ಕೊಂಡ್ಬಿಟ್ಟವನೇ. ಇವಳೇನಾರು ನಾಳೆ ದಿನ ಹುಡುಗ ಆಗ್ಬಿಟ್ರ? ಅಯ್ಯೋ, ಹೆಂಗಾದ್ರೂ ಮಾಡಿ ಪರ್ಮನೆಂಟ್ ಹುಡುಗಿ ಮಾಡಕ ಯಾವ್ದಾರ ಡಾಕ್ಟರ್ ಹತ್ರ ತೋರ್ಸ್ಕೋ ಸೌಂದರ್ಯಕ್ಕ. ಇಲ್ಲಾಂದ್ರೆ ನಿನ್ ಮಗ ಇವಳು ಇಲ್ಲ ಅಂದ್ರೆ ಜೀವ ಬಿಟ್ಬಿಡ್ತಾನೆ. ಹೆಂಗೋ ಸಿಕ್ಕವಳೆ ಸೊಸೆಯಾಗಿ, ಹೆಣ್ಣಾದ್ರ ಇವಳಿಗೂ ಮಕ್ಳಾಯ್ತವ ಅಂದವ್ರ, ಬೇಸ್ ತೋರ್ಸ್ಕೊಂಡು ಹೆಣ್ ಮಾಡ್ಬಿಡ ತಗ.
ಅಲ್ಲ ಕಣೆ ಲಕ್ಷ್ಮಿ, ಹೆಣ್ಣು ಮಾಡಿದ್ರು ಮಕ್ಳಾಯ್ತವೇನೆ?
ಅಯ್ಯೋ, ಈಗಿನ ಕಾಲದ ಗಂಡು ಹುಡುಗರಿಗೆ ಮಕ್ಳಾಯ್ತವ, ಇವಳಿಗೆ ಮಕ್ಳಾಗಕ್ಕಿಲ್ವೇನಾ? ಹೋಗಿ ಹಾಸ್ಪಿಟ್ಲ್ಗ ತೋರ್ಸ್ಕೊಂಡು ಒಂದ್ 50,000 1 ಲಕ್ಷ ಆಗ್ಬೋದು. ಹೆಂಗಿದ್ರೆ ಈಗ 1 ಲಕ್ಷ ಬಂದೈತಲ್ಲ, ಖರ್ಚು ಮಾಡತ್ತ ಮಾಡ್ಬಿಡು. ಹೆಂಗಿದ್ರು ನಾಟಿ ಔಷಧಿ ಕೊಟ್ಟು ಈ ಹುಡುಗಿ ಆಗ್ಬಿಟ್ಟವನಂತೆ. ಗಂಡ ಯಾರ ಇದ್ ಮಾಡ್ಬಿಟ್ರ ಹೆಣ್ಣಾಗ್ಬಿಡ್ತಾನೆ ಪರ್ಮನೆಂಟ್ ಆಗಿ ಅಂತಿದ್ರು. ಹಾ, ಸುಂದ್ರ ಹೆಂಗು ಬೇಸ್ ನೋಡ್ಕಂತಾನ, ಸುಮ್ಕತ್ ಮಾಡದ್ ಕಲ್ತ್ಕ.
ಅವಳು ನಮ್ಮ ಮನ್ಯಾಗ ಸೊಸೆಯಾಗಿ ಚೆನ್ನಾಗಿ ಅವಳೆ ಕಣೆ, ಆದ್ರೆ ನೋಡು ಬದುಕಿದ್ರಾರು ಮಾಡ್ಕೊಂಬೋದು ಕಣೆ. ಹಿಂಗ ಬಿದಗಳೆಲ್ಲ ಏನೇ ಮಾಡೋದು ಇವಳನ್ನ?
ಯವ್ವ ಯವ್ವ ಎದ್ದೇಳು ಅಂತ ಹೇಳವ್ವ ಪುರೋಹಿಣಿ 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 ಎದ್ದೇಳೆ ಎದ್ದೇಳೆ ಎದ್ದೇಳೆ.
<laughs> ಹೆಂಗಳ್ತಿದ್ದೆ ನೋಡು ಸುಂದ್ರ, ಹೆಂಗಳ್ತಿದ್ದೆ ನೋಡು ನೀನು. ಯಾಕೆ ಹೊಡ್ದೆ ನಂಗೆ? ಯಾಕೆ ಹೊಡ್ದೆ ನೀನು?
ಏ ಲೌಡಿ, ನಿನ್ ಮೇಲೆ ಜೀವನ ಇಟ್ಕೊಂಡಿನಿ, ಜೀವ ಕೈಗೆ ಬಂದಿತ್ತು ಗೊತ್ತಾ? ಓ, ಇನ್ 10 ನಿಮಿಷ ನೋಡಿಲ್ಲ ಅಂದಿದ್ರ ನೀನು ನಾನು ಎಲ್ಲಾರು ಹೋಗಿ ಸತ್ತೋಗ್ಬಿಡ್ತಿದ್ದೆ. ಓ, ನಿನ್ ಮೇಲೆ ಜೀವ ಇಟ್ಕೊಂಡು ಆಸೆ ಇಟ್ಕೊಂಡಿನಿ, ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು ನಾಟಕ ಮಾಡ್ತೀಯೇನೆ? ಓ, ಸತ್ತೋಗಳೇನತ್ರ ನಾಟಕ ಮಾಡ್ತೀಯ ಇನ್ನೊಂದ್ಸರಿ ನೀನು? ಅದ್ರಾಗ ಬೇರೆ ಎದ್ದು ಅಲ್ಕಿರಿತೀನಿ ನೀನು.
ನಾನು ಫೋನ್ ನೋಡ್ತಿದ್ನಾ, ಅದ್ರಾಗ ಯಾರೋ ಹಿಂಗೆ ಬಿದ್ದೋಗ್ಬಿಟ್ರಾ, ಅವಳವರು ಬಿಟ್ಬಿಟ್ಟು ಹೋಗ್ಬಿಟ್ಟ, ಅದಕ್ಕೆ ನೀನು ನನ್ನ ಬಿಟ್ಬಿಟ್ಟು ಐತೀಯ ಇಲ್ವಾ ಅಂತೇಳಿ ನೋಡ್ಕಂದೆ ಅಟ್ಟೆ. ಅದಕ್ಕೆ ನೀನು ಕಪಾಲ್ಗೆ ಹೊಡೆದ್ಬಿಟ್ಟು.
ಯವ್ವ ತಾಯಿ, ನಿನ್ ಫೋನ್ಗೆ ಇಷ್ಟು ಮೊಣ್ಣ ಆತ. ಇನ್ನೊಂದ್ ಸ್ವಲ್ಪ ಹೊತ್ತು ಹೋಗಿದ್ರೆ ನಿನ್ ಗಂಡನೇ ಬ್ಯಾನರ್ ಹಾಕಿ ಫೋನಲ್ಲಿ ನೋಡ್ಬೇಕಿತ್ತು ನೀನು. ಏಯ್, ಎಂತದ್ ಮಾತಾಡ್ತೀಯ?
ಇನ್ನೊಂದ್ಸರಿ ಇಂಥವೆಲ್ಲ ಮಾಡಿ ಅಂದ್ರ ದಿಟಾಲು ನಿನ್ನೂ ಸೈಜ್ ನಾನು ಸತ್ತೋಗ್ಬಿಡ್ತೀನಿ ನೋಡು. ಓ, ಏನೋ ಸುಮ್ಮನೆ ಆಡ್ತಾಳೆ ಮಾಡ್ತಾಳೆ, ಫೋನ್ ಕೊಟ್ಟಿನಿ ಅಂತಂದ್ರೆ ಫೋನ್ ನೋಡ್ಕೊಂಡು ಸುಮ್ಮನಿರೋದು ಬಿಟ್ಟು ಫೋನಲ್ಲಿರೋವೆಲ್ಲ ಮಾಡ್ತಾಳೆ. ಅಲ್ಲಿ ಕೊಟ್ಟೋಳೆ. ನೀನೊಂದ್ಸರಿ ಮಾಡ್ಗಿಡು, ನೀನು ಸಾಯಿಸೇ ಬಿಡ್ತೀನಿ ನಾನು. ಹ್ಞೂ, ಒಂದಿನನೂ ಹೊಡೆದಿದ್ದಿಲ್ಲ, ಕರ್ಕೊಂಬಂದಿತ್ತವಿಂದನೂ ಹೊಡ್ಸ್ಕೊಂಬಿಟ್ಟಲ್ಲ ಇವತ್ತು. ಓ.
ಯವ್ವ ತಾಯಿ, ನೀನು ನಾಟಕ ಮಾಡಕ್ ಹೋದೆ. ಅಕಸ್ಮಾತ್ ಏನೋ ನನ್ನ ಮಗ ಎಲ್ಲಾರು ಕಾವಲಿಗೆ ಬಿದ್ದುಬಿಟ್ಟಿದ್ರ ಏನೋ ಬಿಡು, ಹೆಂಗಾರು ಇರ್ಲಿ ಅಂತೇಳಿ ಮನೆ ಒಳಗೆ ಸೇರಿಸ್ಕೊಂಡು ಬೇಸಿ ಇಟ್ಟಾಕೊಂಡು ನೋಡ್ಕೊಂತಾವಿ. ಆಮ್ಯಾಗ ನನ್ನ ಮಗನೂ ಇಲ್ಲ ನಂಗೆ ಮಾಡ್ಬಿಡ್ತಿದ್ದಲ್ಲ ನಮ್ಮ ಅವ್ವ ತಾಯಿ ನೀನು.
ಮಾಡ್ತೇನೆ, ಇನ್ನೊಂದ್ಸರಿ ಮಾಡ್ತೇನೆ. ಇನ್ನೊಂದು ಕಪ್ಪಲ್ಲಿ ಉದಿಸ್ಲಾ? ಓ, ನಂಗೆ ನೀನಂದ್ರೆ ಎಷ್ಟು ಇಷ್ಟ ಗೊತ್ತಾ? ಇಂಥವೆಲ್ಲ ಮಾಡ್ಬೇಡ ನಂಗೆ, ನಂಗೆ ಬೇಜಾರಾಗುತ್ತೆ.
ಇಲ್ಲ ಮನೆ, ಇನ್ನೊಂದ್ಸರಿ ಮಾಡಕ್ಕಿಲ್ಲ ಈ ಥರ, ನಂಗೆ ಕ್ಷಮಿಸ್ಬಿಡು ಸುಂದ್ರ, ಇನ್ನೊಂದ್ಸರಿ ಮಾಡಕ್ಕಿಲ್ಲ.
ಪುರೋಹಿಣಿ ಪುರೋಹಿಣಿ, ಕೆನ್ನೆ ಭಾಳ ನೋತಾ? ನಾನು ಒಂದಿನನೂ ಒದ್ದಿದ್ದಿಲ್ಲ ಅಲ್ಲ ನಿಂಗೆ?
ಇಲ್ಲ, ನೋದಿಲ್ಲ. ನಾನು ಹಿಂಗೆ ಮಾಡಬಾರ್ದಿತ್ತು. ಇನ್ನೊಂದ್ಕಿತ ಇಂಥವೆಲ್ಲ ಮಾಡಲ್ಲ ಸುಂದ್ರ, ನನ್ ಬಿಟ್ಟು ಹೋಗ್ಬೇಡ.
ನಾನು ಮಾತ್ರ ನೀನು ಬಿಟ್ಟು ಹೋಗಕ್ಕಿಲ್ಲ ಪುರೋಹಿಣಿ, ನೀನು ನಾನು ಬಿಟ್ಟು ಹೋಗ್ಬೇಡ ಆಯ್ತಾ? ನೀನು ಬಿಟ್ಟು ಹೋಗ್ಬಿಟ್ರೆ ಈ ಜೀವ ಬದುಕಕ್ಕಿಲ್ಲ, ನಂಗೆ ನೀನು ಬೇಕು.
ಜಯಮ್ಮ, ಅವ್ರ ಗಂಡ ಹೆಂಡ್ತಿ ಏನೋ ಮಾತಾಡ್ಕೊಂತವ್ರೆ, ನಡಿ. ನಾವ್ ಯಾಕ ಮಧ್ಯದಾಗ? ನಡಿಯೇ ಸೌಂದರ್ಯಕ್ಕ, ನಡಿ. ಅವ್ರೇನೋ ಮಾತಾಡ್ಕೊಳ್ಳಿ. ಕಪಾಲ್ ಹೊಡ್ಸ್ಕೊಂಡವಳ ಅವಳುವೆ, ಇವನುವೆ ಬೇಜಾರಲ್ಲ ಅವನೇ ಏನೋ ಮಾತಾಡ್ತಿರ್ತಾರೆ, ನಡೀರಿ.
ಲಕ್ಷ್ಮಿ, ನಂಗೇನು ಭಯ ಆಯ್ತಿಲ್ಲ ಕಣೆ. ಅಕಸ್ಮಾತ್ ಹೇಳಾರು ಇವಳು ಪರ್ಮನೆಂಟಾಗಿ ಹುಡುಗ ಆಗ್ಬಿಟ್ರೆ ನನ್ನ ಮಗನ ಗತಿ ಏನೇ?
ನೀನದ್ರ ಬಗ್ಗೆ ಚಿಂತೆ ಪಡ್ಬೇಡ. ಇವಳು ಹುಡುಗ ಆದ್ರೂ ನನ್ನ ಹತ್ರ ಇನ್ನೂ ಒಂದು ಪ್ಲಾನ್ ಐತಿ, ನಾನು ಹೇಳ್ತೀನಿ, ನಾನು ಹೇಳ್ದಂಗೆ ಮಾಡುವ, ನಡಿ.
ಅದೇನು ಪ್ಲ್ಯಾನು ಈಗಲೇ ಹೇಳೇ. ನಂಗೆ ಜೀವ ಪುಕ ಪುಕ ಅಂತೈತಿ. ನನ್ನ ಮಗನ ನಾನು ಉಳಿಸ್ಕೊಬೇಕು ಕಣೆ ಲಕ್ಷ್ಮಿ. ಅಕಸ್ಮಾತ್ ಏನಾರು ನನ್ನ ಮಗಂಗೆ ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ರೆ?
ಅಯ್ಯೋ ಸುಂದ್ರ, ತಿಕ್ ತಿಕ್ಲಂಗಡೆ ಎಲ್ಲ ಊರವ್ರಿಗೆಲ್ಲರಿಗೂ ಎಲ್ಲ ಇಷ್ಟ ಆಗೋಣ. ನನ್ಗೂ ಅಳಿನಾಗ ಇಷ್ಟ ಅವನು. ನೀನ್ ಯಾಕೆ ತಲೆ ಕೆಡ್ಸ್ಕಂತಿ? ನೀನ್ ಇದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ಅವಳೇನಾರು ಹುಡುಗ ಆದ್ರೂ ಇನ್ನೂ ಒಂದು ಪ್ಲಾನ್ ನನ್ನ ಹತ್ರ ಐತಿ, ನಾನು ಮಾಡ್ತೀನಿ ನಡಿ.
ಲಕ್ಷ್ಮಿ, ನೀನು ನಂಬ್ಕೊಂಡಿನ ಅದೇನು ಪ್ಲ್ಯಾನ್ ಮಾಡ್ತಿ ಬಿಡ್ತೀಯೋ ನನಗಂತೂ ಒಂದು ಗೊತ್ತಿಲ್ಲ. ಆದ್ರೆ ಸುಂದ್ರ, ನನ್ನ ಮಗನ ಮಾತ್ರ ಕೈ ಬಿಡ್ಬೇಡ ಕಣೆ. ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲು ಬೇಕಾದ್ರೆ ಬಿದ್ಬಿಡ್ತೀನಿ.
ಅಯ್ಯೋ ಅಕ್ಕ, ನೀನ್ ಹೆಂಗ ಸುಂದ್ರನ್ನ ಮಗ ಅನ್ಕಂಡು ನಾನು ಒಳಿಯ ಅಂತ ಅನ್ಕೊಂಡಿನಿ. ನೀನ್ ಇದ್ರ ಬಗ್ಗೆ ಚಿಂತೆ ಮಾಡ್ಬೇಡ, ಸುಮ್ಕ ಬೇಸಿರು, ಸರಿ ಏನ?
ಹ್ಞೂ ಸರಿ ಕಣೆ ಲಕ್ಷ್ಮಿ, ನೀನು ಹೇಳ್ದಂಗೆ ಇರ್ತೀನಿ. ಅಂದ್ರೆ ನನ್ನ ಮಗಳಿಗೆ ನನ್ನ ಮಗಂಗೆ ಏನು ಹೆಚ್ಚು ಕಮ್ಮಿ ಆಗಬಾರ್ದು ಅಷ್ಟೇ ಕಣೆ ನಾನು ನಿನ್ನ ಹತ್ರ ದೇವ್ರ ಹತ್ರ ಕೇಳ್ಕೊಳ್ಳೋದು. ಅಲ್ಲ ಕಣೆ ಲಕ್ಷ್ಮಿ, ಅಳಿಯ ಅಳಿಯ ಅಂತಿಲ್ಲ, ನಿನ್ನ ಮಗಳು ಕೊಡ್ತೀನಿ.
ಅಯ್ಯೋ ಅಂತ ಬರೇ ಬಂದ್ರೆ ನಾನು ಕೊಡಕ್ಕೂ ಸರಿ ಏನಿ ಸಯ್ಯೋನಿ. ಎದಕ್ಕಂದ್ರ ಬೇಸ್ ದುಡಿತಾನ, ಒಳ್ಳೆ ಬುದ್ಧಿ ಐತಿ. ನನ್ನ ಮಗಳು ಮದುವೆ ಆಗೋದ್ರಾಗ ಏನೈತಿ, ಮಾಡಿದ್ರೆ ಮಾಡುತ್ತೀನಿ.
ತಿಟಾಲು ಶಾಂತಿ ಅಮ್ಮನ್ ಮಾಡ್ಬಿಡ್ತೀನಿ.
ಅಯ್ಯೋ ಅದನ್ನ ಮುಂದಕ್ಕೆ ಯೋಚನೆ ಮಾಡಿದ್ರೆ ಆಯ್ತು. ನಡಿಯ ನಮ್ಮ ತಾಯಿ, ಶಾಂತಿ ಅಮ್ಮನ ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡಕ್ಕಿಲ್ಲ ಕಣ. ನಾನು ಯಾರಿಗೋ ಮಾಡ್ಬೇಕು ಅನ್ಕೊಂಡಿನಿ, ನಮ್ಮ ಅಯ್ಯಪ್ಪ ಅನ್ಕೊಂಡಾನ, ಮಾಡ್ತೀವಿ. ಹಾಕಿದ್ ಬಿಟ್ಬಿಡು. ಇವಳ್ದು ನನ್ನ ಮಗಳು ಇನ್ನೊಬ್ಳು ಅವಳಲ್ಲ, ಒಂದನ್ನ ಯಾರಿಗಾರು ಮಾಡ್ತೀವಿ.
ಅಲ್ಲ ಕಣೆ ಲಕ್ಷ್ಮಿ, ನೀನು ಹೋಗಿ ಹೋಗಿ ಸುಂದ್ರಂಗ್ ಮದುವೆ ಮಾಡ್ಕೊಡ್ತೀನಿ ಅಂತಿದ್ಯಾ? ಗ್ರೇಟ್ ಬಿಡವ ನಮ್ಮವ್ವ ತಾಯಿ.
ಲೇ, ಅಂದ ತಕ್ಷಣ ಎಲ್ಲ ಆಗ್ಬಿಟ್ಟವ, ಅವ್ರವ್ರ ಹಣೆ ಬರ್ದಾಗ ಏನೇನ್ ಇರ್ತಾವ ಅದೇ ಆಗೋದು. ನಡಿ ಸುಮ್ಕ.
ಏನೋ ಲಕ್ಷ್ಮಿ, ನೀನು ಹೇಳ್ತಿದ್ಯಾ ಅಂತೇಳಿ ಧೈರ್ಯದಿಂದ ಹೋಗಕತ್ತಾನಿ. ನನ್ನ ಮಗೇನಾರು ನನ್ನ ಕೈ ಬಿಟ್ಬಿಟ್ರ, ನನ್ನ ಮಗಂಗೇನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ರ ಈ ಜೀವ ಬದುಕಕ್ಕಿಲ್ಲ ಕಣೇ, ಬದುಕಕ್ಕಿಲ್ಲ.
ನನ್ನ ಮಗನ ಮೇಲೆ ಭಾಳ ಆಸೆ ಇಟ್ಕೊಂಡಿನಿ.
ಅಕ್ಕ, ನೀ ನಂಗೆ ಮಗ ಅಂತ ಇಷ್ಟಪಡ್ತೀಯೋ, ನನ್ನ ತಮ್ಮ ಅಂತೇಳಿ ನಾನು ಇಷ್ಟಪಡ್ತೀನಿ. ನಂಗೆ ತಮ್ಮ ನಂಗ ಅಂತ ಎಲ್ಲಾರ ಹತ್ರನೂ ಹೇಳ್ಕೊಂಬಂದೀನಿ. ನಡಿ, ಸುಮ್ಮನೆ ಯಾಕ ಯೋಚನೆ ಮಾಡ್ತಿ? ನಾನು ಎಲ್ಲದಕ್ಕೂ ಒಂದು ದಾರಿ ಹುಡುಕ್ತೀನಿ, ನಡಿ.
ಹೆಂಗೋ ಲಕ್ಷ್ಮಿ, ನೀನ್ ಧೈರ್ಯ ಇರತ್ಕ ನಾನು ಹೆಂಗೋ ಪಚಾವಯ್ತೀನಿ ಬಿಡು. ಈ ಊರಾಗ ನೀನುವೇ ಜಯಮ್ಮನುವೆ ನನ್ನ ಸಪೋರ್ಟಾಗಿ ನಿಂತಿರತ್ಕ ಯಾರೇ ಬಂದ್ರು ಎದುರಿಸ್ತೀನಿ. ಈಗ ಎದುರಿಸ್ಕೊಂಡು ಕೆಟ್ಟೊಳಗಿರೋಳು ಒಳ್ಳೆಯವಳಾಗಿಲ್ವೇ ನೋಡು. ಅಂತ ಹುಡುಗಿ ಬಂದಿದ್ರುವೆ ಮನೆಯಾಗ ಖುಷಿ ಖುಷಿಯಾಗಿಲ್ವೇ? ಎದು ಕೇಳು, ನೆಮ್ಮದಿ ಇದ್ರೆ ಸಾಕು ಮನೆಯಾಗ. ನನ್ನ ಮಗ ಖುಷಿ ಖುಷಿಯಿಂದ ಅವನೇ, ಅಷ್ಟೇ ಸಾಕು ನನ್ಗೆ.
ಸರಿ ನಡಿಯಕ್ಕ, ಹೊರಕೋಮ, ಅವ್ರೇನೋ ಮಾತಾಡ್ಕೊಳ್ಳಿ. ಹೊಡೆದು ಬಿಟ್ಟವನೇ, ಸಮಾಧಾನ ಮಾಡ್ಲಿ ಅವಳ ಎಂಟ್ರಿಗವನು.
ಹ್ಞೂ ಸರಿ, ಬಾರೆ ಲಕ್ಷ್ಮಿ ಓಮ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.